ಫಸ್ಟ್ ಕ್ವಶನ್, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಆಪ್ಷನ್ಸ್: ಪುರಂದರದಾಸರು, ವಿಜಯದಾಸರು, ಶಿಶುನಾಳ ಶರೀಫರು, ತ್ಯಾಗರಾಜರು. ಆನ್ಸರ್ ಪುರಂದರದಾಸರು. ಸೆಕೆಂಡ್ ಕ್ವಶನ್, ಹುಟ್ಟು ಸಾವು ಇದು. ಆಪ್ಷನ್ಸ್: ಸಮಾನ ಪದ, ದ್ವಿರುಕ್ತಿ ಪದ, ಶಿಥಿಲ ದ್ವಿತ್ವ, ಜೋಡಿ ಪದ. ಆನ್ಸರ್ ಜೋಡಿ ಪದ. ಕ್ವಶನ್ ನಂಬರ್ ತ್ರೀ, ಮೇಜು ಇದು ಯಾವ ಭಾಷೆಯಿಂದ ಬಂದಿದೆ? ಆಪ್ಷನ್ಸ್: ಅರಬ್ಬಿ, ಕನ್ನಡ, ಪಾರ್ಸಿ, Portuguese. Answer Portuguese. Question number four, ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಗುರುತಿಸಿ. ಆಪ್ಷನ್ಸ್: ಅನ್ನು, ದೆಸೆಯಿಂದ, ಆ, ಉ. ಆನ್ಸರ್ ಅನ್ನು. ಕ್ವಶನ್ ನಂಬರ್ ಫೈವ್, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಆಪ್ಷನ್ಸ್: ಸೂರ್ಯ, ಚಂದ್ರ, ಭೂಮಿ, ನಕ್ಷತ್ರ. ಆನ್ಸರ್ ಭೂಮಿ. ಕ್ವಶನ್ ನಂಬರ್ ಸಿಕ್ಸ್, ನಿತ್ಯೋತ್ಸವದ ಕವಿ ಎಂದು ಯಾರನ್ನು ಕರೆಯುತ್ತಾರೆ? Options: Kuvempu, Masti Venkatesha Iyengar, Bendre, Nisar Ahmed. Answer Nisar Ahmed. Number seven, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. Options: Basavanna, Akkamahadevi, Sanchi Honnamma, Allamaprabhu. Answer Sanchi Honnamma. Question number eight, ಗದುಗಿನ ನಾರಾಯಣಪ್ಪನವರ ಕಾವ್ಯನಾಮ ಏನು? Options: Abhinava Pampa, Vishweshwar, Kumaravyasa, Channasomeshwara. Answer Kumaravyasa. Question number nine, Halmidi ಶಾಸನದ ಕಾಲ. ಆಪ್ಷನ್ಸ್: ಕ್ರಿಸ್ತಪೂರ್ವ ನಾನ್ನೂರೈವತ್ತು, ಕ್ರಿಸ್ತಶಕ ನಾನ್ನೂರೈವತ್ತು, ಕ್ರಿಸ್ತಶಕ ಏಳ್ನೂರು, ಕ್ರಿಸ್ತಪೂರ್ವ ಎಂಟುನೂರ ಐವತ್ತು. ಆನ್ಸರ್ ಕ್ರಿಸ್ತಶಕ ನಾನ್ನೂರ ಐವತ್ತು. ಕ್ವಶನ್ ನಂಬರ್ ಟೆನ್, ಕಿವಿ ಕಚ್ಚು ನುಡಿಗಟ್ಟಿನ ಅರ್ಥ. ಆಪ್ಷನ್ಸ್: ಚಾಡಿ ಹೇಳು, ಕಿವಿಯಲ್ಲಿ ಹೇಳು, ಕಿವಿಯಲ್ಲಿ ಜಗ್ಗು, ಆಕಸ್ಮಿಕವಾಗಿ ಹೇಳು. ಆನ್ಸರ್ ಚಾಡಿ ಹೇಳು. ಕ್ವಶನ್ ನಂಬರ್ ಲೆವೆನ್, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಆಪ್ಷನ್ಸ್: ಅರಳ್ಯಾವು, ಕೂಗ್ಯಾವು, ಬೀಸ್ಯಾವು, ಮೂಡಣ. ಆನ್ಸರ್ ಮೂಡಣ. ಕ್ವಶನ್ ನಂಬರ್ ಟ್ವೆಲ್, ಷಟ್ಪದಿ ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ? Options: Harihara, Raghavanka, Kumaravyasa, Chamarasa. Answer Raghavanka. Question number thirteen, Panchami ವಿಭಕ್ತಿಯ ಅರ್ಥದಲ್ಲಿ ಈ ವಿಭಕ್ತಿ ಬಳಕೆಯಾಗುತ್ತದೆ. ಆಪ್ಷನ್ಸ್: ಸಪ್ತಮಿ, ತೃತೀಯ, ದ್ವಿತೀಯ, ಪ್ರಥಮ. ಆನ್ಸರ್ ತೃತೀಯ. ಕ್ವಶನ್ ನಂಬರ್ ಫೋರ್ಟೀನ್, ಕನ್ನಡದ ಕುಲಪುರೋಹಿತ ಎಂದು ಯಾರನ್ನು ಕರೆಯುತ್ತಾರೆ? Options: B M Shri, Huliyol Narayanarao, Aluru Venkataraya, Da Ra Bendre. Answer Aluru Venkataraya. Question number fifteen, ಶಾಲೆಯ ಶಬ್ದದಲ್ಲಿ ಈ ವಿಭಕ್ತಿ ಪ್ರತ್ಯಯವಿದೆ. ಆಪ್ಷನ್ಸ್: ಸಂಬೋಧನೆ, ಪ್ರಥಮ, ಸಪ್ತಮಿ, ಷಷ್ಠಿ. ಆನ್ಸರ್ ಷಷ್ಠಿ. ಕ್ವಶನ್ ನಂಬರ್ ಸಿಕ್ಸ್ಟೀನ್, ಕೇಶಿರಾಜನು ತಿಳಿಸಿದ ಯೋಗವಾಹಕಗಳೆಷ್ಟು? Options: five, three, four, one. Answer four.
ಕ್ವಶನ್ ನಂಬರ್ ಸೆವೆಂಟೀನ್, ಕನ್ನಡದ ಮೊದಲ ಉಪಲಬ್ಧ ಗ್ರಂಥ ಯಾವುದು? ಆಪ್ಷನ್ಸ್: ಕವಿರಾಜಮಾರ್ಗ, ವಡ್ಡಾರಾಧನೆ, ಪಂಪಭಾರತ, ಅಜಿತಪುರಾಣ. ಆನ್ಸರ್ ಕವಿರಾಜಮಾರ್ಗ. Question number eighteen, Kannada ಲಿಂಗ ವ್ಯವಸ್ಥೆಯನ್ನು ಹೀಗೆ ಗುರುತಿಸಲಾಗುವುದು. ಆಪ್ಷನ್ಸ್: ಕಾಲ್ಪನಿಕವಾಗಿ, ನೈಸರ್ಗಿಕವಾಗಿ, ಅರ್ಥಾನುಸಾರವಾಗಿ, ವ್ಯಾಕರಣಾನುಸಾರವಾಗಿ. ಆನ್ಸರ್ ಅರ್ಥಾನುಸಾರವಾಗಿ. ಕ್ವಶನ್ ನಂಬರ್ ನೈನ್ಟೀನ್, ಪಗಾರ ಈ ಪದ ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ? Options: English, Arabic, Hindustani, Portuguese. Answer Portuguese. Question number twenty, ಶೃಂಗಾರ ಕವಿ ಎಂದು ಯಾರನ್ನು ಕರೆಯುತ್ತಾರೆ? Options: Kumaravyasa, Raghavanka, Ratnakaravarni, Chamarasa. Answer Ratnakaravarni. Question number twenty one, ಈ ಕೆಳಗಿನವುಗಳಲ್ಲಿ ದ್ವಿರುಕ್ತಿ ಪದವನ್ನು ಗುರುತಿಸಿ. ಆಪ್ಷನ್ಸ್: ಅಕ್ಕಪಕ್ಕ, ದಡ ದಡ, ಹಂತ ಹಂತ, ನಾಡು ನುಡಿ. ಆನ್ಸರ್ ಹಂತ ಹಂತ. ಕ್ವಶನ್ ನಂಬರ್ ಟ್ವೆಂಟಿ ಟೂ, ಆ ಊರು ಈ ಊರು ನಾಟಕದ ಕರ್ತೃ ಯಾರು? ಆಪ್ಷನ್ಸ್: ಪರ್ವತವಾಣಿ, ಬೇಂದ್ರೆ, ಜಡಭರತ, ಗಿರೀಶ್ ಕಾರ್ನಾಡ. ಆನ್ಸರ್ ಜಡಭರತ. Question number twenty three, ಈ ಕೆಳಗಿನವುಗಳಲ್ಲಿ ಅನ್ವರ್ಥನಾಮವನ್ನು ಗುರುತಿಸಿ. ಆಪ್ಷನ್ಸ್: ಚಂದ್ರಮತಿ, ಪರ್ವತ, ಕುರುಡ, ಸೂರ್ಯ. ಆನ್ಸರ್ ಕುರುಡ. ಕ್ವಶನ್ ನಂಬರ್ ಟ್ವೆಂಟಿ ಫೋರು, ಸುತನು ಇದರಲ್ಲಿ ಯಾವ ಗಣವಿದೆ? ಆಪ್ಷನ್ಸ್: ವಿಷ್ಣುಗಣ, ಬ್ರಹ್ಮಗಣ, ರುದ್ರಗಣ, ಅಷ್ಟಗಣ. ಆನ್ಸರ್ ಬ್ರಹ್ಮಗಣ. ಕ್ವಶನ್ ನಂಬರ್ ಟ್ವೆಂಟಿ ಫೈವ್, ರತ್ನತ್ರಯರಲ್ಲಿ ಕೊನೆಯವನು ಯಾರು? Options: Pampa, Ranna, Janna, Ponna. Answer Ranna. Question number twenty six, ತಾನು ತಾವು ಎಂಬುದು. ಆಪ್ಷನ್ಸ್: ಪ್ರಶ್ನಾರ್ಥಕ ಸರ್ವನಾಮ, ಅರ್ಥಾರ್ಥಕ ಸರ್ವನಾಮ, ಉತ್ತಮ ಸರ್ವನಾಮ, ಮಧ್ಯಮ ಸರ್ವನಾಮ. ಆನ್ಸರ್ ಅರ್ಥಾರ್ಥಕ ಸರ್ವನಾಮ. ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್, ಶಬ್ದಮಣಿ ದರ್ಪಣದ ಕರ್ತೃ ಯಾರು? ಆಪ್ಷನ್ಸ್: ನಾಗಮರ್ಮ, ಕೇಶಿರಾಜ, ಜಯಬಂಧು, ಭಟ್ಟಕಳಂಕ. Answer Keshiraja. Question number twenty eight, Kuvempu ಅವರಿಗೆ ದೀಕ್ಷೆ ಕೊಟ್ಟವರು ಯಾರು? ಆಪ್ಷನ್ಸ್: ಸ್ವಾಮಿ ವಿವೇಕಾನಂದ, ಸ್ವಾಮಿ ಶಿವಾನಂದರು, ರಮಾನಂದರು, ಸ್ವಾಮಿ ಸಚ್ಚಿದಾನಂದರು. ಆನ್ಸರ್ ಸ್ವಾಮಿ ಶಿವಾನಂದರು. ಕ್ವಶನ್ ನಂಬರ್ ಟ್ವೆಂಟಿ ನೈನ್, ಜಿಪುಣ ಎಂಬ ಪದ. ಆಪ್ಷನ್ಸ್: ಅಂಕಿತನಾಮ, ಸರ್ವನಾಮ, ರೂಢನಾಮ, ಅನ್ವರ್ಥನಾಮ. ಆನ್ಸರ್ ಅನ್ವರ್ಥನಾಮ. ಕ್ವಶನ್ ನಂಬರ್ ತರ್ಟಿ, ಚಂಪು ಎಂದರೆ? ಆಪ್ಷನ್ಸ್: ಗದ್ಯ, ಪದ್ಯ, ಗದ್ಯ ಪದ್ಯ ಮಿಶ್ರಿತ, ವಚನ. ಆನ್ಸರ್ ಗದ್ಯ ಪದ್ಯ ಮಿಶ್ರಿತ.